ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನಿವತ್ತು ಸಿಗಂದೂರು ಚೌಡೇಶ್ವರಿ ಕ್ಷೇತ್ರಕ್ಕೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇರಲ್ಲ, ಇದು ಈಗಿನ ಹೊಸ ಬ್ರಿಡ್ಜು. ನೀವು ಮೊದಲೆಲ್ಲ ಹೋಗಬೇಕು ಅಂದರೆ ದೇವಸ್ಥಾನಕ್ಕೆ ಲಾಂಚ್ ಮುಖಾಂತರನೇ ನೀವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸಾಗರದಿಂದ ಬರುವಂಥವರಿಗೆ ಲಾಂಚು ದಾಟೇ ನೀವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆದರೆ ಈಗ ಬ್ರಿಡ್ಜಿನ ವ್ಯವಸ್ಥೆ ಆಗಿದೆ. ಹಾಗಾಗಿ ಭಕ್ತಾದಿಗಳ ಸಂಖ್ಯೆಯೂ ಕೂಡ ಹೆಚ್ಚಿಗೆ ಆಗಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಯಾವ ಥರ ಆ ಕಾರುಗಳು ಲೈನ್ ನಿಂತಿದ್ದಾವೆ ಅಂತ. ಫ್ರೆಂಡ್ಸ್, ನೀವೇನಾದರೂ ಸಿಗಂದೂರು ಚೌಡೇಶ್ವರಿ ಕ್ಷೇತ್ರಕ್ಕೆ ಏನಾರೇ ಹೋಗಬೇಕು ಅಂತ ಏನಾದ್ರು ಪ್ಲಾನ್ ಮಾಡಿದರೆ ದಯವಿಟ್ಟು ಶನಿವಾರ ಮತ್ತು ಭಾನುವಾರನ ಅವಾಯ್ಡ್ ಮಾಡಿ. ಯಾಕೆಂದರೆ ಶನಿವಾರ ಭಾನುವಾರ ಅಂತೂ ಫುಲ್ಲು ರಶ್ ಇರುತ್ತೆ ದೇವಾಲಯ. ನೀವು ನೋಡ್ತಾ ಇದ್ದೀರ ಯಾವ ಥರ ರಶ್ ಆಗಿದೆ ಅಂತ. ಕಾರುಗಳೇ ಅಷ್ಟೊಂದು ನಿಂತಿದೆ, ಬಸ್ಸು, ಕಾರು, ಓನ್ ವೆಹಿಕಲ್ಗಳೇ ಅಷ್ಟೊಂದು ಜನ ಮಾಡಿಕೊಂಡು ಬಂದಿದ್ದಾರೆ. ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ಬಸ್ಗಳಾಗಿರ್ಬೋದು, ಕಾರುಗಳಾಗಿರ್ಬೋದು ಯಾವ ಥರ ನಿಂತಿದೆ ಅಂತ. ಶನಿವಾರ ಭಾನುವಾರ ಅಂತೂ ತುಂಬ ಅವಾಯ್ಡ್ ಮಾಡಿ. ಯಾಕೆಂದರೆ ವೀಕೆಂಡಲ್ಲಿ ತುಂಬ ಜನ ಕ್ಷೇತ್ರಕ್ಕೆ ಬರ್ತಾರೆ. ಆದ್ದರಿಂದ ಸೋಮವಾರದಿಂದ ನೀವು ಶುಕ್ರವಾರದ ಒಳಗೆ ನೀವು ವಿಸಿಟ್ ಮಾಡ್ಬೋದು. ಆವಾಗ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳು ಏನಾದರೂ ಬಸ್ಸಲ್ಲಿ ಬರುವಂಥವರಾಗಿದ್ದರೆ ನೀವು ಶಿವಮೊಗ್ಗದಿಂದ ಬರೋರಾಗಿದ್ದರೆ ಸಾಗರಕ್ಕೆ ಬಂದು ಸಾಗರದಿಂದ ನಿಮಗೆ ಬಸ್ಸಿನ ವ್ಯವಸ್ಥೆ ಚೆನ್ನಾಗಿದೆ. ಸಾಗರಕ್ಕೆ ಬಂದೇ ನೀವು ಈ ಕಡೆ ಬರಬೇಕಾಗುತ್ತೆ. ಸಾಗರದಿಂದ ಪ್ರೈವೇಟ್ ಬಸ್ಗಳು ವ್ಯವಸ್ಥೆಯೂ ಕೂಡ ಇದೆ, ಗೌರ್ಮೆಂಟ್ ಬಸ್ಗಳು ವ್ಯವಸ್ಥೆಯೂ ಕೂಡ ಇದೆ. ನೀವು ಯಾವುದು ಅನುಕೂಲನೋ ಆ ಬಸ್ಸಲ್ಲಿ ನೀವು ಬರ್ಬೋದು. ಹಾಗೆ ನೀವು ಬೆಂಗಳೂರಿಂದ ಬರುವಂಥವರು ಕೂಡ ನೀವು ಅರಸೀಕೆರೆ, ಕಡೂರು, ಬೀರೂರು, shimoga, ಶಿವಮೊಗ್ಗದಿಂದ ಸಾಗರ, ಸಾಗರದಿಂದ ನೀವು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಬರ್ಬೋದು. ಓನ್ ವೆಹಿಕಲ್ ಮಾಡ್ಕೊಂಬಂದವರು ನೀವು ಸಾಗರಕ್ಕೆ ಬಂದೇ ಬರಬೇಕಾಗುತ್ತೆ. ಬಸ್ಸಲ್ಲಿ ಬರೋರು ಕೂಡ ನೀವು shimoga ಮುಖಾಂತರ ಬಂದು ಸಾಗರ ಬಂದು ಸಾಗರದಿಂದ ಬಸ್ಸಿನ ವ್ಯವಸ್ಥೆ ಕೂಡ ಇದೆ. ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಿ ಕ್ಷೇತ್ರ ಕರ್ನಾಟಕದ ಪ್ರಸಿದ್ಧ ಹಾಗೂ ಅತ್ಯಂತ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಫ್ರೆಂಡ್ಸ್, ಇದು ಕರ್ನಾಟಕದ ಒಂದು ಅತ್ಯಂತ ಪ್ರಸಿದ್ಧ ಶಕ್ತಿ ಪೀಠಗಳಲ್ಲಿ ಇದು ಒಂದು. ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಿಯ ದೇವಾಲಯ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಶ್ರೀ ಕ್ಷೇತ್ರ ಎಂಟ್ರೆನ್ಸ್ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಒಳಗೆ ಬರ್ತಿದ್ದಂಗೆ ನಿಮಗೆ ನಮ್ಮ sigandur ಅಂತ welcome board ಕೂಡ ನೀವು ಒಳಗೆ ನೋಡ್ಬೋದು. ನೀವು ನೋಡ್ತಾ ಇದ್ದೀರಾ ಈಗ ನಮ್ಮ sigandur ಅಂತ. ತುಂಬ ಜನ ಸೆಲ್ಫಿ ಫೋಟೋಗಳನ್ನು ತಗೊಳ್ತಿದ್ದಾರೆ. ನೀವು ನೋಡ್ತಾ ಇದ್ದೀರಾ ನಮ್ಮ sigandur ಅಂತ. ದೇವಿಯ ದರ್ಶನಕ್ಕೆ ದಾರಿ. ಫ್ರೆಂಡ್ಸ್, ನೀವೇನಾದರೂ ದರ್ಶನಕ್ಕೆ ಹೋಗಬೇಕಾದ್ರೆ ಈ ದಾರಿಯ ಮುಖಾಂತರ ನೀವು ದರ್ಶನವನ್ನು ಪಡಿಬೇಕಾಗುತ್ತೆ. ನೋಡ್ತಾ ಇದ್ದೀರಾ ಯಾವ ಥರ ಕ್ಯೂ ಇದೆ ಅಂತ. ದೇವಿಯ ದರ್ಶನಕ್ಕಾಗಿ ಯಾವ ಥರ ಜನ ಕ್ಯೂ ಅಲ್ಲಿ ಹೋಗ್ತಾ ಇದ್ದಾರೆ ಅಂತ. ಅದರಲ್ಲೂ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಅಂತೂ ಇನ್ನೂ ರಶ್ ಇರುತ್ತೆ. ತುಂಬ ಭಕ್ತಾದಿಗಳು ದರ್ಶನಕ್ಕೆ ಬರ್ತಾನೇ ಇರ್ತಾರೆ. ಫ್ರೆಂಡ್ಸ್, ಯಾವ ಥರ ಇದೆ ನೋಡ್ತಾ ಇದ್ದೀರಾ ರಶ್ಶು. ದೇವಿಯ ದರ್ಶನಕ್ಕಾಗಿ ಯಾವ ಥರ ಭಕ್ತಾದಿಗಳು ಕಾಯ್ತಾ ಇದ್ದಾರೆ ಅಂತ. ಸಿಗಂದೂರು ಚೌಡೇಶ್ವರಿ ದೇವಿ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುವ ಅಪರೂಪದ ಶಕ್ತಿಯಮ್ಮ ಅಂತಲೇ ಹೆಸರನ್ನು ಪಡೆದಿರುವಂತಹ ಅಪರೂಪದ ಶಕ್ತಿ ದೇವತೆ. ತುಂಬ ಭಕ್ತಾದಿಗಳು ಅಮ್ಮನವರ ಕ್ಷೇತ್ರಕ್ಕೆ ತುಂಬ ನಡ್ಕೊತಾರೆ, ಭಕ್ತಿಯಿಂದ ನಡ್ಕೊತಾರೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಒಳಗೆ ಈಗ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ದೇವಸ್ಥಾನದ ಒಳಗಿನ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ತಾಯಿಯವರ ಗರ್ಭಗುಡಿ, ತಾಯಿಯ ದರ್ಶನವನ್ನು ಪಡಿತಿದ್ದೀರಾ ಫ್ರೆಂಡ್ಸ್. ಫ್ರೆಂಡ್ಸ್, ದೇವಸ್ಥಾನದ ಒಳಗಿನ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ ಈಗ.
ಫ್ರೆಂಡ್ಸ್, ನೀವು ನೋಡ್ತಾ ಇರೋದೀಗ ಸಿಗಂದೂರು ಚೌಡೇಶ್ವರಿ ತಾಯಿಯವರ ಪಕ್ಕದಲ್ಲೇ ಇರುವಂತಹ ಇನ್ನೊಂದು ದೇವಸ್ಥಾನ, ಭೂತರಾಯನ ದೇವಸ್ಥಾನ ಅಂತ ಈಗ ನೋಡ್ತಾ ಇರೋದು ನೀವು. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಇದು ಪ್ರಸಾದ ನಿಲಯ. ಬರುವಂಥ ಭಕ್ತಾದಿಗಳಿಗೆ ಪ್ರತಿನಿತ್ಯನೂ ಕೂಡ ಅನ್ನದಾಸೋಹ ಕೂಡ ಇರುತ್ತೆ. ಹಾಗೆ ಇಲ್ಲಿ ಉಳ್ಕೊಳ್ಳೋಕ್ಕೆ ವಸತಿ ವ್ಯವಸ್ಥೆಯೂ ಕೂಡ ಭಕ್ತಾದಿಗಳಿಗೆ ಇದೆ. ಇಲ್ಲಿನ ಪರಿಸರ, ಸುತ್ತಮುತ್ತಲಿನ ಹಸಿರು ಕಾಡು, ನದಿ, ಬೆಟ್ಟಗಳು, ಸುಂದರ ದೃಶ್ಯ ಇವೆಲ್ಲ ನೋಡ್ತಾ ಇದ್ದರೆ, ಅದರ ಜೊತೆಗೆ ತಾಯಿಯ ದರ್ಶನ, ನಿಜಕ್ಕೂ ಇಲ್ಲಿಗೆ ಬಂದಂಥವರು ತುಂಬ ಪುಣ್ಯವಂತರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇಲ್ಲಿನ ಪರಿಸರನೇ ಕೂಡ ಆ ಥರ ಇದೆ. ಹಾಗೆ ಶ್ರೀ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದರ್ಶನ, ನೀವು ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿಯವರ ದರ್ಶನ ಪಡೆಯಿರಿ ಅಂತ ಹೇಳ್ತಾ, ಹಾಗೆ ಇಲ್ಲಿನ ಪರಿಸರದ ಒಂದು ದೃಶ್ಯವನ್ನು ಮಿಸ್ ಮಾಡ್ಕೊಬೇಡ್ರಿ ಅಂತ ಹೇಳ್ತಾ, ಇಲ್ಲಿನ ಕಾಡಾಗಿರ್ಬೋದು, ಇಲ್ಲಿನ ಪರಿಸರ ಆಗಿರ್ಬೋದು, ಇಲ್ಲಿನ ಬೆಟ್ಟ ಗುಡ್ಡಗಳಾಗಿರ್ಬೋದು, ಇಲ್ಲಿನ ವಾತಾವರಣ ಆಗಿರ್ಬೋದು, ಮಿಸ್ ಮಾಡ್ಕೊಬೇಡ್ರಿ ಅಂತ ಹೇಳ್ತಾ, ನೀವು ದರ್ಶನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ, ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಭಾವಿಸಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.